ನಮ್ಮ ರಾಜ್ಯದ INTUC ಅಧ್ಯಕ್ಷರಾದ ಶ್ರೀ ಡಿ ಲಕ್ಷ್ಮೀ ವೆಂಕಟೇಶ್ ಅವರ ಹುಟ್ಟುಹಬ್ಬ ಇರೋದ್ರಿಂದ ನಾನು ಖುದ್ದಾಗಿ ಅವರ ಮನೆಗೆ ಬಂದು ಶುಭಾಶಯ ಕೋರಲು ಬಂದಿದ್ದೇನೆ. ಅದಲ್ಲದೆ ಅವರು INTUCಗೆ ಬಂದಾಗಿಂದ 2 ವರ್ಷದಿಂದ ಕರ್ನಾಟಕ ರಾಜ್ಯದಲ್ಲಿ INTUC ಬಹಳ ಮುಂದಿನ ಮಟ್ಟದಲ್ಲಿ ಹೋಗ್ತಾ ಇದೆ. ಹಾಗಾಗಿ ದೇವರವರಿಗೆ ಆಯುಷು ಅಂತಸ್ತು ಕೊಟ್ಟು ಇನ್ನು 100 ವರ್ಷ ಬಾಳಲೆಂದು ನಾನು ಶುಭ ಹಾರೈಸ್ತೇನೆ. ಬರುವ BBMP ಚುನಾವಣೆಯಲ್ಲಿ ಅಂದರೆ ಇಡೀ ಕರ್ನಾಟಕದ ಜಿಲ್ಲೆ ಜಿಲ್ಲೆಗಳಲ್ಲೂ ನಮ್ಮ INTUCಯನ್ನು ನಾವು ಹಬ್ಬಿಸಿದ್ದೇವೆ. ಹಾಗಾಗಿ ಎಲ್ಲ ಪಂಚಾಯತ್ ಎಲೆಕ್ಷನ್ ಮತ್ತು ಜಿಲ್ಲಾ ಎಲೆಕ್ಷನ್ಗಳಲ್ಲಿ ಕಾಂಗ್ರೆಸ್ ಅನ್ನು ನಾವು ಅಧಿಕಾರಕ್ಕೆ ತರುತ್ತಾ ಶ್ರಮಪಟ್ಟು ನಾವು 100ಕ್ಕೆ 100% ಕಾಂಗ್ರೆಸ್ ಅನ್ನು ಕರ್ನಾಟಕದಲ್ಲಿ
ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಡಿ ಲಕ್ಷ್ಮೀ ವೆಂಕಟೇಶ್ವರ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆರೋಗ್ಯ ಆಯುಷ್ ಕೊಟ್ಟು ಕಾಪಾಡಲಿ. ನಮ್ಮ ಜೊತೆ ಹಿಂಗೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಒಳ್ಳೇದಾಗ್ಲಿ ಅವ್ರಿಗೆ. ಮುಂದಿನ ದಿನದಲ್ಲಿ ಒಳ್ಳೆ ಸ್ಥಾನಮಾನ ಸಿಗ್ಲಿ ಪಕ್ಷದಲ್ಲಿ, ಕಾಂಗ್ರೆಸ್ ಪಕ್ಷದಲ್ಲಿ. ಮುಂದಿನ ದಿನದಲ್ಲಿ ಒಂದು DK Shivakumar ಅನುಮೋದನೆ ಮೇರೆಗೆ ಒಂದು ಒಳ್ಳೆ ಸ್ಥಾನಮಾನ ಸಿಗ್ಲಿ ಅಂತ ಕೇಳ್ಕೊತೀನಿ.